ನಾನೊಬ್ಳು ತಂಗಿ ಇಲ್ಲಂತೂ ಫುಲ್ ನಿದ್ದೆ ಮಾಡ್ತಾ ಇದ್ದಾಳೆ. ನಮ್ಮ ಆಂಟಿ ಎಲ್ಲ ಮರ್ಚಿಡ್ತಾ ಇದ್ದಾರೆ ಬೆಡ್ಶೀಟು. ಇನ್ನು ನನ್ನ ತಂಗಿ ಅಂತೂ ಇಲ್ಲಿ ಬಾಗಿಲು ಅಂದರೆ ಬೆಳಗ್ಗೆ ಬೇಗ ಎದ್ದು ಎಲ್ಲ ತಾರಿಸಿ ರಂಗೋಲಿ ಎಲ್ಲ ಬಿಡ್ತಾ ಇದ್ದಾಳೆ. ಏನು ಪಾರು? ಪಾಪ ನಮ್ಮ ಆಂಟಿ ಬೆಳಗ್ಗೆ ಎದ್ದು ಎಲ್ಲ ತಾರಿಸಿದ್ದಾರೆ. ಯಾಕೆ ನೀನು ಯೂಸ್ ಮಾಡಲ್ವಾ? ಸರಿ ಹಾಕು, ಬ್ಯಾಗ್ಗೆ ತಗೊಂಡೋಗ್ತೀನಿ. ಹಾಯ್ ಎಲ್ಲರಿಗೂ ನಮಸ್ತೆ, welcome back to my YouTube channel. ನಾನು ಅಶ್ವಿನಿ. ಸೊ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತು 8:30ಯಿಂದ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಸೊ ಇನ್ನೂ ಬೇಗನೆ ವಿಡಿಯೋನ ಶುರು ಮಾಡಬೇಕಿತ್ತು ಇವತ್ತು, ಆದರೆ ಎದ್ದಿದ್ದು ಸ್ವಲ್ಪ ಲೇಟ್ ಆಯಿತು. ಏನಕ್ಕೆಂದರೆ ನೆನ್ನೆನೇ ಪ್ಲ್ಯಾನ್ ಇತ್ತು 8 ಗಂಟೆಗೆ ಹೋಗಬೇಕು, 8 ಗಂಟೆ ಬಸ್ಗೆ ಊರಿಗೆ ಅಂತ. ಅದೇ ಹೇಳಿದ್ನಲ್ಲ ನಿನ್ನೆ ವಿಡಿಯೋದಲ್ಲಿ, ನೆನ್ನೆನೂ ಹೋಗಬೇಕಿತ್ತು. ನಮ್ಮ ಆಂಟಿ ಕಳಿಸ್ಲಿಲ್ಲ, ನೆನ್ನೆ ಹೋಗೋಕ್ಕಾಗಲಿಲ್ಲ. ಸೊ ಅದಕ್ಕೆ ಇವತ್ತು ನಾನು ನನ್ನ ತಂಗಿ ಹೋಗ್ತಾ ಇದ್ದೀವಿ. ನನ್ನ ತಂಗಿನೂ ಕರ್ಕೊಂಡು ಹೋಗ್ತಾ ಇದ್ದೀನಿ. ಏನಕ್ಕಂದರೆ ಹೋದ ಸಲ ಗೌಡ್ಗೆರಮ್ಮ ಟೆಂಪಲ್ಗೆ ಹೋದಾಗ ನನ್ನ ತಂಗಿ ಬಂದಿರಲಿಲ್ಲ, ಅವಳನ್ನು ಕರ್ಕೊಂಡೋಗೋಣ ಟೆಂಪಲ್ಗೆ ಅಂತ, ಅಂದರೆ ಹಿಡ್ದಂಗೆ 2 ವಾರ 3 ವಾರ ಕಾಯಿ ಕಟ್ಬಿಡೋಣ ಅಂತೇಳಿ. ಸೊ ಈಗ ಹೋದರೆ ಇದು ಬಂದು ನಂದು 3ನೇ ವಾರ ಆಗುತ್ತೆ. ಆವಾಗಲೇ ಹೇಳ್ದಂಗೆ ಆಲ್ರೆಡಿ ಸ್ಕೂಲ್ ಫ್ರೆಂಡ್ಸ್ ಜೊತೆ ಒಂದು ಸಲ ಹೋಗಿದೆ. ಹೋದ ಶನಿವಾರ 2ನೇ ವಾರ ಆಯಿತು, ಇನ್ನೊಂದು ಶನಿವಾರ 3ನೇ ವಾರ ಆಗೋಗುತ್ತೆ. ನೋಡೋಣ, ಆದರೆ ಒಂದು 5 ವಾರ ಕಟ್ಟೋಣ, ಇಲ್ಲ ಅಂದರೆ 3 ವಾರಕ್ಕೆ ಸ್ಟಾಪ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ಅಂದ್ಕೊಂಡಿದ್ದೆಲ್ಲ ಒಂದು ಸ್ವಲ್ಪ ಆಗೋ ಥರ ಐತೆ, ನೋಡೋಣ. ಇನ್ನು ನನ್ನ ತಂಗಿ ರೆಡಿ ಆಗ್ತಾ ಇದ್ದಾಳೆ, ನಾನು ರೆಡಿ ಆಗ್ಬಿಟ್ಟು ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನು ಆಂಟಿ ಅಡುಗೆ ಮಾಡ್ತಾ ಇದ್ದಾರೆ. ಸೊ ತಿಂಡಿ ನಾಷ್ಟ ಮಾಡ್ತೀನಿ ಅಂದರು ನಾವೇ ಬೇಡ ಅಂತ ಹೇಳ್ದೋ. ಏನಕ್ಕಂದರೆ ಆಲ್ರೆಡಿ ಬಿಸಿಲು ಫುಲ್ಲು ಇವತ್ತು. ಸೊ ಇನ್ನು ಮಕ್ಕಳು ಬೇರೆ ಕರ್ಕೊಂಡು ಹೋಗ್ತೀವಿ, ತಿನ್ಬಿಟ್ರಂತೂ ಫುಲ್ ನೀರು ಕುಡ್ದು ಕುಡ್ದು ಸಾಕಾಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಬೇಡ ಆಂಟಿ ಅಂತ ಅಂದೆ. ಅದಕ್ಕೆ ಆಂಟಿ ಮುದ್ದೆ ಮಾಡ್ತಾಯಿದ್ದಾರೆ. ಅದು ಅಲ್ಲದೆ ನನ್ನ ತಂಗಿಗೆ ಬೇರೆ ಸ್ವಲ್ಪ ಹುಷಾರಿಲ್ವಲ್ಲ, ಇನ್ನೂ ಅವಳು ಹುಷಾರಾಗಿಲ್ಲ. ಇನ್ನು ನಾಷ್ಟ ಮಾಡಿದ್ರೆ ಇನ್ನು ಮತ್ತೆ ಅವಳಿಗೆ ಬೇರೆ ಸಪ್ರೇಟು ಏನಾದರೂ ಮುದ್ದೆ ಇದು ರೊಟ್ಟಿ ಏನಾದರೂ ಮಾಡಬೇಕಾಯ್ತದೆ ಅಂತ ಹೇಳ್ಬಿಟ್ಟು ಒಟ್ಟಿಗೆ ಅಡುಗೆ ಮಾಡಿ ಆಂಟಿ ಅಂತ ಹೇಳ್ದು. ಸೊ ಇವಾಗ ಅವರು ಅಡುಗೆ ಮಾಡ್ತಾಯಿದ್ದಾರೆ, ಊಟ ಮಾಡ್ಕೊಂಡು ಹೋಗೋದೆ. ಇನ್ನು ನನ್ನ ತಂಗಿ ಹುಣಸೂರು ತನಕ ಬರ್ತಾಳೆ, ಇನ್ನು ಅವಳು ಹಂಗೆ ಕೆಲ್ಸಕ್ಕೆ ಹೋಗ್ತಾಳೆ. ಇನ್ನು ನಾನು ನನ್ನ ತಂಗಿ ಪಾರು ಇಲ್ವಲ್ಲಕ್ಕೆ ಹೋಗ್ಬಿಟ್ಟು ಅಲ್ಲಿಂದ ಬಸ್ ಇಲ್ಲ ಅಂದರೆ ಅಣ್ಣಂಗೆ ಕಾಲ್ ಮಾಡ್ತೀನಿ. ಇನ್ನೇನಾದರೂ ಬಸ್ ಇದ್ರೆ ಅಣ್ಣಂಗೆ ಕಾಲ್ ಮಾಡಲ್ಲ. ಪಾಪು ನೀನು ಹಂಗೆ ಓಡಿದ್ರೆ ಅದು ಕೊತ್ತಿ ಹಂಗೆ ಮಾಡೋದು. ನಡೀಗ ಅಲ್ಲಿ ಊಟ ಮಾಡಿ ನಡಿ ನಡಿಯಪ್ಪ. ಸೊ ಹಂಗೆ ಹುಣಸೂರಲ್ಲಿ ಏನು ತಗೊಂಡ್ರು 150 ರೂಪಾಯಿ ಅಂತೆ. ಒಂದು ಅಂಗಡಿ ನಿಮ್ಗೆ ಗೊತ್ತಿಲ್ಲ, ಅಲ್ಲಿಗೆ ಹೋಗ್ಬಿಟ್ಟು ಹೋಗೋಣ ಅಂತ ಪ್ಲ್ಯಾನ್ ಇದೆ. ಏನಕ್ಕಂದ್ರೆ ಇವಾಗ ಏನಿದೆ ನೋಡಿಕೊಂಡು ಇಷ್ಟ ಆದರೆ ತಗೊಳ್ಳೋಣ, ಇಲ್ಲಾಂದರೆ ನೆಕ್ಸ್ಟ್ ಟೈಮ್ ಬರೋಣ, ಏನಾದರೂ ಟೈಮ್ ಆದರೆ ನೋಡೋಣ ಹೆಂಗಾಗುತ್ತೆ ಹಂಗೆ ಮಾಡ್ತೀವಿ. ಅಪ್ಪಿ ಬಿಡು ಕೊತ್ತಿನ, ಕೈ ತೊಳ್ಕೊ ಊಟ ಮಾಡುವೆ. ಇನ್ನು ಅಪ್ಪಿ ಕೂಡ ರೆಡಿ ಮಾಡಿದ್ದೀನಿ. ಸೊ ಇನ್ನು ಅವರು ರೆಡಿ ಆದರೆ ನೋಡ್ಬೇಕು. ಇವಾಗ ಟೈಮ್ ಆಗಿಬಿಡುತ್ತೆ, ಬೇಗ ಹೋಗಬೇಕು. ನೆನ್ನೆ ಹೇಳ್ದಂಗೆ ಸ್ಫೂರ್ತಿ ಬೇರೆ ಬೇಜಾರು ಮಾಡ್ಕೊಬಿಟ್ಟವಳೆ. ಸ್ವಲ್ಪ ಬೇಗ ಹೋಗೋಣ ಅಂದ್ಕೊಂಡು ಬೆಳಗ್ಗೆ ಚಳಿ ಅಂದ್ಬಿಟ್ಟು ಎದ್ದೇಳೋಕ್ಕೆ ಆಗಲಿಲ್ಲ ಗಾಯ್ಸಿ. ಹ್ಞೂ ಹ್ಞೂ ಅನ್ಕೊಂಡು ಸುಮ್ಮನೆ ಅದನ್ನ ಮಾಟಿ ಪಾಪ ಎದಳಿ ಎದಳಿ ಅಂತಲೇ ಇದ್ರು, ಎದ್ದೇಳೋಕ್ಕೆ ಆಗಲಿಲ್ಲ. ಹ್ಞೂ ಅನ್ಕೊಂಡು ಸುಮ್ಮ ಮಲ್ಕೊಳ್ಳೋದೇ ಆಯಿತು. ಆಮೇಲೆ ಸರಿ ಅಂದ್ಬಿಟ್ಟು ಎದ್ದು ಇವಾಗ ರೆಡಿಯಾಗಿದ್ವಿ. ಏನು ಕೆಲಸನೂ ಮಾಡಿಲ್ಲ, ಪಾಪ ನಮ್ಮ ಆಂಟಿನೇ ಎಲ್ಲ ಮಾಡಿದ್ದಾರೆ. ಎದ್ದು ನೀರೇನೋ ಬಂದಿತ್ತು, ನೀರು ಹಿಡ್ದು ಪಾತ್ರೆ ಎಲ್ಲ ತೊಳೆದು ಬಾಗಿಲೆಲ್ಲ ತಾರಿಸಿ, ಇನ್ನು ನನ್ನ ತಂಗಿ ರಂಗೋಲೆ ಬಿಟ್ಲು. ಇನ್ನು ಇನ್ನೊಬ್ಳು ತಂಗಿ ಅಂತ ಎದ್ದೊಳ್ಳೇ ಇಲ್ಲ. ನಂಗಂತೂ ಫುಲ್ ಕೋಪ ಬಂದ್ಬಿಡ್ತು ಅವಳ ಮೇಲೆ. ಎದಳು ಎದಳು ಅಂದ್ರೆ ಹ್ಞೂ ಅನ್ಕೊಂಡು ಮಲ್ಕೋತಾನೇ ಇದ್ಲು. ನಾನು ಹೇಳಿದ್ನಲ್ಲ ನಮ್ಮ ಆಂಟಿ ಮುದ್ದೆ ತೆಗಿತಾವ್ರೆ, ಈಗ ಊಟ ಮಾಡೋದೆ.
ಇನ್ನು ಇಲ್ಲಿ ನನ್ನ ತಂಗಿ ಒಬ್ಳು ರೆಡಿ ಆದ್ಲು. ಶ್ರೀನಿ ರೆಡಿ ಆದಾ? ಹೋಗಮ್ಮ ಊಟ ಮಾಡ್ಕೊಂಡು. ಇನ್ನು ಇವಳಿನ್ನು ಫೇರ್ ಅಂಡ್ ಲವ್ಲಿ ಹಾಕದೇ ಆಯಿತು. ಹಾಂ, ಫ್ರಾಕ್ ಹಾಕೊಡ್ಲಾ ಶ್ರೀನಿ? ನೀನು ಯೂಸ್ ಮಾಡಲ್ವಾ ಇದು cream? Face wash use ಮಾಡಲ್ವಾ? ಸರಿ ಬಿಡು. ಏನು ಕೇಳ್ಕತ್ತಿದ್ದೀ ಅಪ್ಪಿ? ಏನು ಕೇಳ್ಕೊಂಡೆ ದೇವ್ರನ್ನ? ಹಾಂ, ತುರ್ತೂರೆ ಕೊಡು ಅಂತ. ಸರಿ ಆಯ್ತಪ್ಪ, ಊಟ ಮಾಡ್ಕೊಂಡು ಟೈಮ್ ಆಯ್ತು. ಓ, ನನ್ನ ತಂಗಿ ರೆಡಿ ಆಗೋದ್ಲು. ಯಾವ್ದೋ ನೈಟಿ ಥರ ಇಕ್ಕೊಂಡು ಡ್ರೆಸ್ನ. ಬೈಕ್ ಬೇಗ.
ನನ್ನ ತಂಗಿ ಸ್ಕೂಟಿ ಬಂತು ಅಂತ ಹೇಳ್ಬಿಟ್ಟು ಹತ್ಕೊಂಡು ಹೊರ್ಟೋದ್ಲು ನಮ್ಮನ್ನು ಬಿಟ್ಬಿಟ್ಟು. ನನಗೆ ಗೊತ್ತಿಲ್ಲ ಅವಳು ಬೈಕಲ್ಲಿ ಹೋಗ್ತಾಳೆ ಅಂತ. ಗೊತ್ತಿದ್ದರೆ ನಾವು ಇನ್ನೂ ಬೇಗ ಹೋಗ್ತಿದ್ದೋ, ಹೆಂಗಿದ್ರು ಬರ್ತಾಳಲ್ಲ ಜೊತೆಲೇ ಹೋಗೋಣ ಅಂತ ನಾನು ಅಂದ್ಕೊಂಡೆ. ಅವಳು ನೋಡಿದ್ರೆ ನಮ್ಮನ್ನೇ ಬಿಟ್ಬಿಟ್ಟು ಹೊಂಟೋದ್ಲು, ಕೆಲ್ಸಕ್ಕೆ ಟೈಮ್ ಆಗೈತೆ ಅಂತ. ಇನ್ನು ನಾನು ನನ್ನ ತಂಗಿ ಬಸ್ಗೆ ವೆಯ್ಟ್ ಮಾಡ್ತಾಯಿದ್ದೋ. ನಮ್ಮ ಚಿಕ್ಕಪ್ಪ ಕೂಡ ಬಂದರು, ಬಿಟ್ಕೊಡಿ ಅಂತ ಅಂದೆ. ಸೊ ಅಷ್ಟರಲ್ಲಿ ಅವ್ರು ಬೈಕ್ ತಗೊಂಡು ಸ್ಟಾರ್ಟ್ ಮಾಡಬೇಕಿತ್ತು, ಬಸ್ ಬಂತು, ಹತ್ಕೊಂಡು ಬಂದು ಹುಣಸೂರು ತನಕ. ಇನ್ನು ಅಲ್ಲಿಗೆ ಬಂದಮೇಲೆ ಬಟ್ಟೆ ಅಂಗಡಿಗೆ ಹೋದೋ.
ಆ ಕಡೆ ಶರ್ಟ್ಗಳು ಆ ಕಡೆ ಚೆನ್ನಾಗವ.
ಕ್ಲಿಕ್ ಮಾಡಿದ್ದೀವ ಹುಡುಗರಿಗೆ.
ನನ್ನ ತಂಗಿ ವೀಡಿಯೋ ಮಾಡಿರೋದು ಅಂದರೆ ಅವಳು ಸರಿಯಾಗಿ ವೀಡಿಯೋ ಮಾಡಿಲ್ಲ. ಅವರು ಪಾಪುಗಳು ಆ ಕಡೆ ಈ ಕಡೆ ಹೋಗ್ತಾಯಿದ್ರಲ್ಲ, ಆ ಕಡೆ ಈ ಕಡೆ ನೋಡೋದೇ ಆಗ್ತಾಯಿತ್ತು ಅವಳು. ಅದು ಅಲ್ಲದೆ ಇಲ್ಲಿ ಬಟ್ಟೆ ಎಷ್ಟು ಚೆನ್ನಾಗಿದೆ ಕಲೆಕ್ಷನ್ ಅಂತ ಅಂದರೆ, ಒಂದು ಸಲ ಹೋಗಿ ಏನು ತಗೊಂಡ್ರು 170 ರೂಪಾಯಿ. Palazzo pant, midi, short midi, long midi, ಆಮೇಲೆ ಮಕ್ಕಳು ಟೀ ಶರ್ಟ್ಗಳು ಮತ್ತು ಶರ್ಟು ಪ್ಯಾಂಟು. ಅದ್ರ ಜೊತೆಗೆ ತಗೋತೀನಿ ಅಂದರೆ ಟೀ ಶರ್ಟು ಮತ್ತು ಚಡ್ಡಿ ಎರಡರಿಂದನೂ 170. ಸಪ್ರೇಟ್ ತಗೋತೀನಿ ಅಂತಂದರೆ ಇನ್ನೂ ಕ್ವಾಲಿಟಿಯಾಗಿ ಅದೂ ಮಾತ್ರ ಬಟ್ಟೆ ತುಂಬ ಚೆನ್ನಾಗಿದೆ. ಸೊ ನನಗೆ ತುಂಬ ಇಷ್ಟ ಆಯಿತು. ಏನಕ್ಕಂತಂದರೆ ನಿಜವಾಗ್ಲೂ ಮೈಸೂರಲ್ಲಿ ಅದೇ ಬಟ್ಟೆ ತಗೊಂಡ್ರೆ 1000, 1500 ಈ ರೀತಿ ತಗೋತಾರೆ. ಅಷ್ಟು ಕ್ವಾಲಿಟಿ ಚೆನ್ನಾಗಿದೆ ಬಟ್ಟೆದು. ಸೊ ನನಗೆ ತುಂಬ ಇಷ್ಟ ಆಯಿತು. ಈ ಥರ ಅಂಗಡಿ ಐತೆ ಅಂತ ನಂಗೆ ಗೊತ್ತಿರಲಿಲ್ಲ. ನನ್ನ ತಂಗಿ ಮಾತ್ರ ಹೇಳ್ತಾನೆ ಇದ್ಲು ಯಾವಾಗಲೂ. ಸೊ ಅವಳು ಹೇಳ್ತಾ ಇದ್ಲಲ್ಲ, ಒಂದು ಸಲ ಹೋಗಿ ನೋಡೋಣ ಅಂತ ಹೋದೋ. ಅದ್ರಲ್ಲಿ ನನಗೆ ಒಂದು ಕಲರ್ ತುಂಬ ಇಷ್ಟ ಆಯಿತು, ಕ್ರೀಮ್ ಕಲರ್ದು. ಸೊ ವಿಡಿಯೋದಲ್ಲಿ ನಿಮಗೆ ಮುಂದೆ ಗೊತ್ತಾಗುತ್ತೆ. ವಿಡಿಯೋನ ಸ್ಕಿಪ್ ಮಾಡಬೇಡಿ. ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡಿ. ಅದು ಅಲ್ಲದೆ ಟೀ ಶರ್ಟ್ಗಳು ಎಲ್ರಿಗೂ ಸಿಗುತ್ತೆ. ಸೊ ತುಂಬ ಚೆನ್ನಾಗಿದೆ, ಬರೀ ಬಟ್ಟೆ ಅಷ್ಟೇ. ಅದರಲ್ಲೂ ಚಿಕ್ಕ ಚಿಕ್ಕ ಮಕ್ಕಳು ಫ್ರಾಕ್ ಇದೆಯಲ್ಲ, ಸೊ ತುಂಬ ಅಂದರೆ ತುಂಬ ಚೆನ್ನಾಗಿದೆ ಬಟ್ಟೆ, ಕ್ವಾಲಿಟಿ ಕೂಡ ಚೆನ್ನಾಗಿದೆ. ಒಂದು ಸಲ ಹೋಗಿ ಹುಣಸೂರಲ್ಲಿ.
ಅಂಗಡಿ ನೇಮ್ ಬಂದು ಮಂಜುನಾಥ ಅಂತ. ಹುಣಸೂರು ಬಸ್ ಸ್ಟಾಪ್ ಇದೆಯಲ್ಲ, ಅದ್ರ ಆಪೋಸಿಟ್ ಬಂದು ಅಲ್ಲೊಂದು ಗಲ್ಲಿ ಇದೆ, ಅಲ್ಲಿ ತಿರ್ಕೋಬೇಕು. ನೀವೇನಾದರೂ ಹೋಗ್ತೀನಿ ಅಂದರೆ ಕಮೆಂಟ್ಸ್ ಮಾಡಿ, ಅಡ್ರೆಸ್ ಹೇಳ್ತೀನಿ. ಸೊ ಇವಾಗ ನೀವು ವೀಡಿಯೋದಲ್ಲಿ ನೋಡ್ತಾ ಇದ್ದೀರಲ್ಲ, ಇದನ್ನೇ ನಾನು ತಗೊಂಡಿದ್ದು. ಕಲರ್ ತುಂಬ ಚೆನ್ನಾಗಿತ್ತು, ಅದು ಕ್ರೀಮ್ ಕಲರು. ಸೊ ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿತ್ತು. ಅದು ಅಲ್ಲದೆ ಎಲಾಸ್ಟಿಕ್ ರೀತಿ ಅದು ಸ್ಪ್ರೆಡ್ ಕೂಡ ಆಗ್ತಿತ್ತು ಹಿಂಗೆ ಹೇಳಿದ್ರೆ. ಸೊ ಅಪ್ಪಿಗೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ತಗೊಂಡೆ, ಈ ರೀತಿ ಕಲರ್ ಇಲ್ಲ ಅಂತ ಹೇಳಿ. ನನಗಂತೂ ಕಲರ್ ತುಂಬ ಇಷ್ಟ ಆಯಿತು. ಅದಕ್ಕೆ ಹೇಳ್ದೆ ನನ್ನ ತಂಗಿಗೆ, ಇನ್ನೊಂದು ಸಲ ಬರ್ತೀನಲ್ಲ ಆವಾಗ ಬಂದು ತಗೊಳ್ಳೋಣ ಮತ್ತೆ ಅಂತ. ಏನಕ್ಕೆ ಅಂತಂದರೆ ಅಪ್ಪಿ ಮತ್ತು ಅವಳು ತುಂಬ ಅಂದರೆ ತುಂಬ ಹೊಟ್ಟೆ ಉರಿಸ್ತಾಯಿದ್ರು. ನಾವು ಒಂದು ಕಡೆ ಇದ್ದರೆ ಅವರೇ ಒಂದು ಕಡೆ ಇರ್ತಾಯಿದ್ರು. ಸೊ ತುಂಬ ಜನ ಇದ್ದರು, ನಂಗೆ ಅದೊಂದು ಭಯ ಆಗ್ತಿತ್ತು ಅಂದ್ಬಿಟ್ಟು ಬರೀ ಒಂದು ತಗೊಂಡು ಬಂದ್ಬಿಟ್ಟು. ಈ ಥರ ಬಟ್ಟೆ ಅಂಗಡಿಗಳಿಗೆ ಹೋಗ್ತೀನಿ ಅಂದಾಗ ಸ್ವಲ್ಪ ನೋಡ್ಬಿಟ್ಟೆ ತಗೋಬೇಕಲ್ವ, ಚಿಕ್ಕದು ಸೈಜ್ಗಳದ್ದು ಅಂದರೆ ನಾವೇ ಹುಡುಕಿ ತಗೋಬೇಕು, ಅವರೇನು ತೆಗೆದು ತೋರಿಸಲ್ಲ. ಬಟ್ಟೆ ಅಂಗಡಿಗಳಲ್ಲಾದರೆ ತೋರಿಸ್ತಾರೆ. ಇಂಥ ಜಾಗಗಳಿಗೆ ಮಕ್ಳುಗಳನ್ನ ಕರ್ಕೋಕ್ಕಾಗಲ್ಲ. ಅಲ್ಲಿ ನೀವು ವೀಡಿಯೋದಲ್ಲಿ ನೋಡ್ತಾ ಇರ್ಬೋದು, ಆ ಬಟ್ಟೆ ಇದೆಯಲ್ಲ ಆ ಸಂದಿಲೆಲ್ಲ ಯಾವ ರೀತಿ ಆಡ್ತಾ ಇದ್ದಾರೆ ಅಂತ. ಸೊ ಅವ್ರು ಏನೂ ಅನ್ನಲಿಲ್ಲ ಸದ್ಯಕ್ಕೆ, ಏನಕ್ಕೆ ಮಕ್ಕಳಲ್ವ ಬಿಡಿ ಅಂತ ಅಂದರು. ಮತ್ತು ಇಲ್ಲಿ 170, ಇನ್ನೂ ಸ್ವಲ್ಪ ದೂರ ಹೋದರೆ ಅಲ್ಲಿ 150 ಅಂತೆ. ಇದೇ ರೀತಿ ಅಂತೆ ಅಲ್ಲೂ ಬಟ್ಟೆಗಳಿರೋದು. ಸರಿ ಇವಾಗ ಬೇಡ, ಇನ್ನೊಂದು ಸಲ ಬರ್ತೀನಲ್ಲ ಅವಾಗ ಬರೋಕ್ಕಾಯ್ತದೆ ಅಂತ ಹೇಳ್ಬಿಟ್ಟು ಇವಾಗ ಒಂದು ಜೊತೆ ತಗೊಂಡು, ಹಂಗೂ ನಾನು ಶ್ರೀನಿಗೆ ಫ್ರಾಕ್ ಕೊಡಿಸ್ತೀನಿ ತಗೋ ಅಂತ ಅಂದೆ. ಅವಳು ಇಲ್ಲ, ಅಯ್ಯೋ ತುಂಬ ಇದೆ ಫ್ರಾಕ್ಗಳು, ಸುಮ್ಮನೆ ಚಿಕ್ಕವಾಗುತ್ತೆ ಅಕ್ಕ ಬೇಡ, ಬರ್ಡೇಗೆ ಏನಾದರೂ ಕೊಡಿಸುವೆ ಅಂತ ಅಂದ್ಲು. ಅಂದರೆ ಅವಳು ನನ್ನೇನು ಅಕ್ಕ ಅನ್ನಲ್ಲ, ವಾಯ್ಸ್ ಕೊಡಬೇಕಾದ್ರೆ ಅಕ್ಕ ಅಂತ ಅಂದ್ಬಿಟ್ಟು ಅವಳು ನನ್ನನ್ನು ಪುಟ್ಟಿ ಅಂತಲೇ ಅನ್ನೋದು. ಆಲ್ಮೋಸ್ಟ್ ನಮ್ಮ ಮನೆ ಜನ ಎಲ್ಲ ನನ್ನ ಪುಟ್ಟಿ ಅಂತಲೇ ಕರೆಯೋದು, ಅಶ್ವಿನಿ ಅಂತ ಯಾರೂ ಕರೆಯೋದೇ ಇಲ್ಲ. ಬಸ್ ಸ್ಟಾಪ್ ಹತ್ರನೇ ಈ ಅಂಗಡಿ ಇರೋದ್ರಿಂದ ಬೇಗ ಬಸ್ ಸ್ಟಾಪಿಗೆ ಬಂದು ಬಸ್ ಕೂಡ ಸಿಕ್ತು. ಸೊ ಬಸ್ ಹತ್ತಿದಾಗ ಒಬ್ರು ಅಂಕಲು ಪಾಪ ಪಾಪುನ ಕೂರಿಸ್ಕೊಂಡ್ರು. ಹಿಂದೆ ಲಾಸ್ಟ್ ಸೀಟಲ್ಲಿ ಖಾಲಿ ಇತ್ತು, ಅಲ್ಲಿಗೋಗಿ ಕೂತ್ಕೊಂಡು. ಅಂಕಲು ಎಷ್ಟು ಒಳ್ಳೆಯವರು ಅಂತಂದರೆ ನಿಜವಾಗ್ಲೂ ಅವ್ರಿಗೆ thank you so much. ಏನಕ್ಕೆ ಅಪ್ಪಿನ ಅವರೇ ಎತ್ಕೊಂಡಿದ್ರು, ಅವ್ನ ಸ್ಲಿಪ್ಪರೆಲ್ಲ ಕಾಯಲ್ಲಿ ಇಟ್ಕೊಂಡು, ಬಿಡವ್ವ ನಮಗೂ ಮಕ್ಕಳವ್ರೆ ಏನಕ್ಕೆ ಹಂಗೆ ಇದು ಮಾಡ್ತೀಯ ಅಂತ ನಾನು ಅಪ್ಪಿಗೆ ಬೈತಾಯಿದ್ದೆ, ಬಿಡಪ್ಪ ಸ್ಲಿಪ್ಪರಲ್ಲೆಲ್ಲ ಆ ರೀತಿ ಇದು ಮಾಡಬಾರ್ದು, ಹಾಕಿಸ್ಕೊಬಾರ್ದು ಅವ್ರ ಕೈಲಿ ಅಂತ ಅಂದರೆ, ಬಿಡಪ್ಪ ನಮ್ಮ ಮನೇಲೂ ಮಕ್ಕಳವೆ, ಮಕ್ಕಳೆಲ್ಲ ದೇವ್ರ ಸಮಾನ ಅಂದ್ಬಿಟ್ಟು ಅವರೇ ಎತ್ಕೊಂಡ್ರು ಬರೋ ತನಕ. ಅದು ಅಲ್ಲದೆ ಲಾಸ್ಟ್ ಸೀಟಲ್ಲಿ ಕೂತ್ಬಿಟ್ಟಿದ್ದೆ ಗೈಸ್. ಆ ಹಂಸಲ್ಲಿ ಬಸ್ಸು ಫಾಸ್ಟಾಗಿ ಹೋಗ್ಬೇಕಾದ್ರೆ ಹಿಂಗೆ ಮೇಲೆ ಹಂಸಲ್ಲಿ ಹತ್ತಿಸ್ಬಿಟ್ರೆ ಮೇಲೆ ಒಂಥರ ಹೆಂಗೆ ಅಂದರೆ ಫುಲ್ ಬೆನ್ನೋವೆಲ್ಲ ಬಂದ್ಬಿಡ್ತು ನನಗೆ. ಸೊ ಹಿಂದೆ ಸೀಟಲ್ಲಿ ಕೂತಿರೋರ್ಗೆ ಮಾತ್ರ ಅದು ಕಷ್ಟ ಗೊತ್ತಾಗತ್ತೆ. ಸರಿ ಅಂತೇಳಿ ಮನೆಗೆ ಬಂದು, ಅಂದರೆ ಮನೆಗೆ ಬರೋಕ್ಕಿಂತ ಮುಂಚೆ ಇಲ್ವಲಕ್ಕೆ ಹೋಗಿ ಬಂದು, ಇಲ್ವಲಕ್ಕೆ ಬಂದಮೇಲೆ ಮಾಮೂಲಿ KR ನಗರ ಗಾಡಿ ಇತ್ತಲ್ಲ ಅಂದ್ಬಿಟ್ಟು ಮೂಲೆಪಟ್ಲು ಹತ್ತಿದ್ದು. ಸೊ KRS bus ಬಂತಲ್ಲ ಅಂದ್ಬಿಟ್ಟು ಇದೇ ಹೊಸಕೋಟೆಗೆ ಹೋಗುತ್ತೆ, ಇದು ನಮ್ಮ ಊರೊಳಗಡೆನೇ ಹೋಗುತ್ತಲ್ಲ ಅಂದ್ಬಿಟ್ಟು ಈ ಬಸ್ ಇಳ್ದು. ಅದು ನೋಡಿದ್ರೆ ಈ ಬಸ್ ಪಾಸ್ ಆದಮೇಲೆ ಹೇಳ್ತವ್ರೆ ಅದು ಕೆಟ್ಟೋಗದೆ ಅಂತ. 11 ಗಂಟೆಗೆ ಮುಮ್ಮಲೆ ಮನೇಲಿ ಇರಬೇಕಾದವ್ರು ನಾವು 1 ಗಂಟೆ 1:30 ಆಯಿತು ಮನೆಗೆ ಬರೋತ್ತಿಗೆ. ಅಲ್ಲಂತೂ ತುಂಬ ಇನ್ನೂ ಜಾಸ್ತಿನೇ ಹೊಟ್ಟೆ ಉರ್ಸ್ಬಿಟ್ಟ ನನಗೆ. ಅಮ್ಮ ಅದು ತಗೊಡು ಇದು ತಗೊಡು ಏನು ತಗೊಡ್ರು ಅವ್ನು ಸುಮ್ಮನೆ ಆಯ್ತಾನೇ ಇಲ್ಲ. ಖಾಲಿ ಆದಂಗೆ ಖಾಲಿ ಕೇಳ್ತಾನೆ ಅವನೇ, ಅಮ್ಮ ಕುರ್ಕುರೆ, ಅಮ್ಮ ಚಾಕ್ಲೇಟು, ಅಮ್ಮ ಜ್ಯೂಸು, ಅಮ್ಮ ಐಸ್ ಕ್ರೀಮು, ಅಮ್ಮ ಇದು, ಅಮ್ಮ ಅದು ಅಂದ್ಕೊಂಡು ಇನ್ನು ಬಸ್ ಬರೋ ತನಕ ಅದೇ ಆಗೋಯ್ತು ಅಲ್ಲಿ. ಸೊ ಆಮೇಲೆ ಕೊನೆಗೂ ಮನೆಗೆ ಬಂದು, ಮನೆಗೆ ಬರೋ ಅಷ್ಟರಲ್ಲಿ ನಮ್ಮ ದೊಡ್ಡಮ್ಮವರೆಲ್ಲ ಆಲ್ರೆಡಿ ಅಡುಗೆ ಎಲ್ಲ ಮಾಡಿದರು. ಏನಕ್ಕಂದರೆ ಅಂದರೆ ಎಲ್ರಿಗೂ ಗೊತ್ತಿರೋ ಥರನೇ. ಸೊ ಮಾಮೂಲಿ ಊರವ್ರನ್ನೆಲ್ಲ ಕರೆದು ನೆಂಟರುಗಳಿಗೆಲ್ಲ ಹೇಳಿರ್ತೀವಲ್ಲ, ಅಪ್ಪ ಅಯ್ಯಪ್ಪ ಸ್ವಾಮಿಗೆ ಹೋಗ್ಬೇಕಾದ್ರೆ ಅವ್ರಿಗೆಲ್ಲ ಅಡುಗೆ ಮಾಡಬೇಕಲ್ಲ ಅಂದ್ಬಿಟ್ಟು ಅಡುಗೆ ಮಾಡಿದ್ದು. ಅಂದರೆ ನಾನು ಬರೋಷ್ಟ್ರಲ್ಲಿ ಅವ್ರು ಆಲ್ರೆಡಿ ಎಲ್ಲ ಮಾಡಿದರು. ನಮ್ಮ ಅತ್ತೆ ಕೂಡ ನಮ್ಮ ಜೊತೆನೇ ಬಂದರು, ಅವರು ಬಸ್ ಸ್ಟ್ಯಾಂಡಲ್ಲಿದ್ದರು, ಅವರು ನಮ್ಮ ಜೊತೆನೇ ಬಂದರು. ಅಂದರೆ ನಮ್ಮ ಅಪ್ಪನ ಅಕ್ಕ. ಇನ್ನು ಬಂದಮೇಲೆ ನಾನು ಬರಬೇಕಾದ್ರೆ ಊಟ ಮಾಡಿದೆ. ನನ್ನ ತಂಗಿ ಪಾರು ಊಟ ಮಾಡಿರಲಿಲ್ಲ, ಪೊಂಗಲ್ ಮಾಡಿದರು, ಅವಳು ತಿಂದಳು, ನಾನು ತಿನ್ನಲಿಲ್ಲ. ನಿಮಗೂ ಗೊತ್ತು ನನಗೆ ಪೊಂಗಲ್ ಅಂದರೆ ಇಷ್ಟ ಇಲ್ಲ ಅಂತ. ಇನ್ನು ಅದಾದಮೇಲೆ ನಮ್ಮಪ್ಪ ಅವರು ಒಪ್ಪತ್ತು ಬಿಟ್ಬಿಟ್ಟು ಅಂದರೆ ನಮ್ಮ ಅಪ್ಪಂಗೆ ಅಪ್ಪ ಅಮ್ಮ ಯಾರೂ ಇಲ್ವಲ್ಲ, ಸೊ ನಮ್ಮ ದೊಡ್ಡಪ್ಪ ನಮ್ಮ ದೊಡ್ಡಮ್ಮ ಇವರಿಬ್ಬರು, ಇವರೇ ಅಂದರೆ ನಮ್ಮ ಅಪ್ಪನ ಅಣ್ಣ ಮತ್ತು ಅಣ್ಣನ ಹೆಂಡ್ತಿ. ಸೊ ಅವ್ರನ್ನೇ ಅಪ್ಪ ಅಮ್ಮ ಅಂದ್ಕೊಂಡು ಅವ್ರಿಗೆ ಪಾದ ಪೂಜೆ ಮಾಡಿದ್ರು. ಏನಕ್ಕೆ ಪಾದ ಪೂಜೆ ಮಾಡಿದ್ರು ಅಂದರೆ ನಮ್ಮ ಕಡೆ ಅಯ್ಯಪ್ಪ ಸ್ವಾಮಿಗೆ ಹೋಗ್ಬೇಕಾದ್ರೆ ಇದೇ ರೀತಿ. ಸೊ ಅವ್ರ ಅಪ್ಪ ಅಮ್ಮಂಗೆ ಪಾದ ಪೂಜೆ ಮಾಡ್ತಾರೆ. ಈಗ ನಮ್ಮ ಅಪ್ಪಂಗೆ ಅಪ್ಪ ಅಮ್ಮ ಇಲ್ಲ ಅಂತ ಹೇಳ್ಬಿಟ್ಟು ನಮ್ಮ ದೊಡ್ಡಪ್ಪ ಮತ್ತು ದೊಡ್ಡಮ್ಮನ್ನೇ ತಂದೆ ತಾಯಿ ಸ್ಥಾನದಲ್ಲಿ ಇರಿಸ್ಬಿಟ್ಟು ಪಾದ ಪೂಜೆ ಮಾಡಿದ್ರು. ಸೊ ಕೆಲವೊಂದು ಕಡೆ ಮಾಡಲ್ವಂತೆ, ನಮ್ಮ ಅತ್ತೆ ಹಂಗೆ ಅಂತ ಇದ್ದರು, ಅವ್ರ ಕಡೆ ಈ ರೀತಿ ಮಾಡಲ್ವಂತೆ. ಆದರೆ ನಮ್ಮ ಕಡೆ ನಾವು ಮಾಡ್ತೀವಿ. ಅಂದರೆ ಒಂದೊಂದು ಸೈಡಲ್ಲಿ ಒಂದೊಂದು ಥರ, ನಮ್ಮ ಪಾರು ಮನೇಲಿ ಈ ರೀತಿ ಎಲ್ಲ ಮಾಡಲ್ವಂತೆ. ನಮ್ಮ ಕಡೆ ಯಾವಾಗಲೂ ಹೋಗ್ಬೇಕಾದ್ರೆ ಈ ರೀತಿ ಮಾಡ್ತೀವಿ. ಪಾಪ ಎಷ್ಟು ಮಳೆ ಹೋಯ್ತು ಅಂದರೆ ಇರುಮುಡಿ ಹೊರ್ಗಡೆ ಕಟ್ಟಬೇಕಿತ್ತು, ಫುಲ್ ಮಳೆ ಅಂತೇಳಿ ಒಳಗಡೆ ದೇವಸ್ಥಾನದ ಒಳಗಡೆನೇ ಕಟ್ಟಿದ್ರು. ಯಾವತ್ತೂ ಇಲ್ಲ ಮಳೆ, ಇವತ್ತೇ ಬಂತು. ಅದು ಅಲ್ಲದೆ ಜೊತೆಗೆ ಕರೆಂಟು ಇರಲಿಲ್ಲ. ಸೊ ಇರುಮುಡಿ ಸ್ಟಾರ್ಟ್ ಮಾಡಿದಾಗಲೇ 10 ಗಂಟೆ, 10:30, ಹತ್ತತ್ರ 11 ಗಂಟೆ ಆಗಿತ್ತು. ಆಮೇಲೆ ಹೆಂಗೋ ಮಳೆ ಕೂಡ ನಿಂತೋಯ್ತು.
ಓಂ ಸ್ವಾಮಿ, ಓಂ ಸ್ವಾಮಿ, ಓಂ ಸ್ವಾಮಿ, ಸ್ವಾಮಿಯೇ ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿಯೇ
ಅಭಿ ಕಸ್ತಾನೆ, ನೀನ್ ಇಟ್ಕಪ್ಪ ಕಸ್ತಾನೆ
ಸ್ವಾಮಿಯೇ ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿ ಸ್ವಾಮಿಯಪ್ಪ ಅಯ್ಯಪ್ಪ ಶರಣಮಪ್ಪ ಬಂದೇವಪ್ಪ ಅಯ್ಯಪ್ಪ ಕಾಪಾಡಪ್ಪ ಯಪ್ಪ ಸ್ವಾಮಿ ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿ ಸ್ವಾಮಿ ಶರಣ.
ಸ್ವಾಮಿಗಳು ಇನ್ನೊಬ್ಬರು ಕರ್ಕೊ ಬಂದಿರ.
ಸೈಡ್ ಸೈಡ್ಗೆ ಒಂಚೂರು.
ಒಂದು ತಟ್ಟೆ ಕರ್ಪೂರ ಹಚ್ಕಂದೆ ಮಡಿಕಂದೆ ಹಸ್ಕೊ ಹೋಗಿ.
ತಟ್ಟೆ ಕೊಡೋದು.
ಭಗವಾನ್ ಶರಣಂ, ಭಗವತಿ ಶರಣಂ, ಸ್ವಾಮಿಯೇ ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿಯೇ ಸ್ವಾಮಿ ಶರಣಂ, ಅಯ್ಯಪ್ಪ ಶರಣಂ, ಸ್ವಾಮಿ ಶರಣಂ, ಅಯ್ಯಪ್ಪ ಶರಣಂ, ಸ್ವಾಮಿಯೇ ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿಯೇ ಸ್ವಾಮಿಯಪ್ಪ ಅಯ್ಯಪ್ಪ ಶರಣಮಪ್ಪ. ಓಂ ಸ್ವಾಮಿಯೇ.
ಹೋಗಿ ಜೊತೆಲಿ ಹೋಗಿ ತಕೊಳ್ಳಿ ಕೈ. ಸ್ವಾಮಿಗಳ ಇನ್ನೊಬ್ಬೊಬ್ರನ್ನ ಕರ್ಕೊಬರ್ಬೇಕು. ಅವ್ರು ಹೇಳ್ದಂಗೆ ಹೇಳ್ದಂಗೆ ಇದು ಮಾಡ್ಬೇಕು. ಹೋಗ್ಬೇಕು.
ಕಿಟಕಿ.
ಆಮೇಲೆ ಕರೆಂಟ್ ಕೂಡ ಬಂತು. ಕರೆಂಟ್ ಬಂದಾಗಲೇ 9:30, ರಾತ್ರಿ 8 ಗಂಟೆ ಅಲ್ಲ 7 ಗಂಟೇಲಿ ಹೋಗಿ 9:30ಲೇನೋ ಬಂತು. ಅದಾದಮೇಲೆ ಇನ್ನವರು ಇರುಮುಡಿ ಹೊರ್ಗಡೆ ಮಾಡಲೇ ಇಲ್ಲ. ಏನಕ್ಕಂದರೆ ಮತ್ತೆ ಮಳೆ ಬಂದರೆ ಮತ್ತೆ ಅಲ್ಲೆಲ್ಲ ದೀಪ ಎಲ್ಲ ಇಟ್ಟಿರ್ತಾರಲ್ಲ, ಎಲ್ಲ ಕೆಟ್ಟೋಗುತ್ತೆ ಅಂದ್ಬಿಟ್ಟು ದೇವಸ್ಥಾನದ ಒಳಗಡೆನೇ ಮಾಡಿದ್ರು. ನಮ್ಮನೆ ಹಳೆ ಮನೇಲಿ ಇದ್ವಲ್ಲ, ಅದು ಬಂದು ಗಾರೆ ನೆಲದ ಮೇಲೆ ಕರ್ಪೂರನ ಹಚ್ತಿದ್ದು. ಇದು ಬಂದು ಟೈಲ್ಸ್ ನೆಲವ ಅಂತ ಹೇಳ್ಬಿಟ್ಟು ಟೈಲ್ಸ್ದು ಚೂರು ಇರುತ್ತಲ್ಲ, ಅದನ್ನು ಈ ರೀತಿ ಇಟ್ಟು ಕರ್ಪೂರನ ಹಚ್ತೋ. ನಮಗೆ ಗೊತ್ತಿರಲಿಲ್ಲ, ಬರೀ 14 ಟೈಲ್ಸ್ ಪೀಸೇನೋ ಇಟ್ಟಿದ್ದು, 14 ಕರ್ಪೂರ ಅಷ್ಟೇ ಹಚ್ಚೋದು ಅಂತ. ಆಮೇಲೆ ನಮ್ಮ ಅಪ್ಪ ಅವರು ಹೇಳಿದ್ರು ಮತ್ತೆ ಇಲ್ಲ 18 ಹಚ್ಬೇಕು ಅಂತ. ಸರಿ ಅಂತೇಳಿ ಮತ್ತೆ ಇನ್ನೂ 4 ಕಲ್ಲುಗಳು ತಂದಿಟ್ಟು, ಆಮೇಲೆ ನಾವು ಏನು ಅಡುಗೆ ಮಾಡಿರ್ತೀವಿ ಅದನ್ನ ದೇವ್ರ ಮುಂದೆ ಫಸ್ಟ್ ಈ ರೀತಿ ಇಟ್ಟು ಪೂಜೆನ ಮಾಡಬೇಕು. ನಾವು ಅದನ್ನು ಟೇಸ್ಟ್ ಕೂಡ ಮಾಡಿರಬಾರ್ದು. ಅದಾದಮೇಲೆ ಅಲ್ಲಿ ದೀಪ ಇದೆಯಲ್ಲ, ಅದು ಎಲ್ರಿಗೂ ಗೊತ್ತಿರೋ ಪ್ರಕಾರ ಅವ್ರು ಇವತ್ತು ಹಚ್ಬಿಟ್ಟು ಹೋದರೆ ಇನ್ನೂ ಅವರು ಬರೋದು ಒಂದು ವಾರ ಆಗಲಿ 15 ದಿನ ಆಗಲಿ ಅದು ಅದೇ ರೀತಿ ಉರಿತಾ ಇರಬೇಕು. ದಿನ ಬೆಳಿಗ್ಗೆ ಸೂರ್ಯ ಹುಟ್ಟೋಕ್ಕಿಂತ ಮುಂಚೆ ಎದ್ದು ದೀಪನ ಹಚ್ಬೇಕು. ಮತ್ತು ಸಂಜೆ ಟೈಮು ಮತ್ತೆ ಸ್ನಾನ ಮಾಡಿಕೊಂಡು ದೀಪನ ಅಂದರೆ ದೀಪ ಉರಿತಾ ಇರುತ್ತೆ, ಅದಕ್ಕೆ ಎಣ್ಣೆ ಬಿಟ್ಟು ಪೂಜೆನ ಮಾಡಬೇಕು ಮನೇಲಿ ಅವ್ರು ಬರೋ ತನಕ.
ಲೇಟು. ಮನೇಲಿ ಒಂದ್ ಗಿಡ ಹಾಕೊಂಡಿದ್ನಾ, ಅದ್ರಲ್ಲಿ ಹುಟ್ಟಿದು.
ಮನೆ ತೆಗೆದು ಗಿಡ.
ಮುಂದೆ ಒಂದ್ ಗಿಡ ಅದೇ ಮನೆ ಮುಂದೆ.
ಎಲ್ಲಿರಲ್ಲಿ?
ತಣ್ಣಿಕಾಯಿನವೇ ಅವರೆಕಾಯಿ ಅಷ್ಟೆ.
ತಡ್ಡಿ ಹೀಗೆ ಟೈಮ್ ಹಾಕಿದ್ದೀರಾ?
ಪಾಳವೇ ಹೊಲ ಅಂದ್ಬಿಟ್ಟು. ಆಮೇಲೆ ಈ ಹೊಲ್ದವ್ರು ಕೊಟ್ಟಿರೋ ಸಾಲ ಹೊಲ್ದವು ಹೊಲ ಮಾಡ್ಕೊಂಡಿರವು.
ಬೇರೆಯವರು ಹೊಲ ಮಾಡ್ಕೊಂಡಿದ್ದೀರಾ? ಈಗ ನಮ್ಮ ರವಿಯಣ್ಣರಾಗ ರಂಗನ ಕೊಪ್ಳಕ್ಕೆ ಬಂದು ಮಾಡ್ಕೊತಿದ್ರಿ, ಈಗ ಬಿಟ್ಬಿಟ್ರೇನೋ.
ಅವೇನೆ 2 ಲಕ್ಷ.
ರವಿಯಣ್ಣ ಹೋಗುವಾಗ ಸ್ಫೂರ್ತಿಗೆ ಸ್ಫೂರ್ತಿ ಬರ್ತೀನಿ ಅನ್ಕಂದೋದ. ಅದೊಂದು ಚಂದ, ಬಾಯಿ ತುಂಬ ಎಲ್ರೂ ಮಾತಾಡ್ತದೆ. ಮಳೆ ಸಿಗಕಂದ್ರೇನೋ.
ಅವಳು ಒಬ್ಳೇ.
ಇನ್ನು ಮೊದಲೆಲ್ಲ ನಾವೇನಾದರೂ ಅಯ್ಯಪ್ಪ ಸ್ವಾಮಿಗೆ ಅಂದರೆ ನಾನೊಂದು ವರ್ಷ ಹೋಗಿದ್ನಲ್ಲ, ಆಮೇಲೆ ಅಪ್ಪನೂ ಪ್ರತಿ ವರ್ಷ ಹೋಗ್ತಾಯಿದ್ರಲ್ಲ, ಆಗ ತಿಂಡಿ ಚಕ್ಲಿ ಉಪ್ಪಿಟ್ಟು ಇದನ್ನೆಲ್ಲ ಮಾಡ್ತಾಯಿದ್ರು. ಆದರೆ ಇವಾಗ ಯಾರು ತಿನ್ನಲ್ವಲ್ಲ ಬೇಡ ಅಂತ ಹೇಳಿದರು. ಬರೀ ಚಪಾತಿನ ಮಾಡ್ತಾಯಿದ್ರು ಅಂಜು ಮತ್ತು ನಮ್ಮಮ್ಮ ಇಬ್ಬರು. ಏನೋ ಕಷ್ಟ ಸುಖ ಮಾತಾಡ್ಕೊಂಡು ಚಪಾತಿನ ಒತ್ತುತ್ತಾಯಿದ್ರು. ಅವರಿಬ್ಬರು ಗೊತ್ತೇ ಇಲ್ಲ ನಾನು ವೀಡಿಯೋ ಮಾಡ್ತಾಯಿರೋದು. ಅದಾದಮೇಲೆ ನಮ್ಮ ಅತ್ತೆ ಇಲ್ಲಿ ಅಂದರೆ ನಮ್ಮ ಅಪ್ಪನ ಅಕ್ಕ ಇದ್ರಲ್ಲ, ಅವರು ಚಟ್ನಿ ಪುಡಿ ಮಾಡ್ತಾಯಿದ್ರು. ಸೊ ಆ ರೆಸಿಪಿನ ನಿಮಗೂ ಹೇಳ್ಕೊಟ್ಟಂಗೆ ಆಗುತ್ತೆ ಅಂತೇಳಿ ವೀಡಿಯೋನ ಮಾಡಿದೆ. ಫಸ್ಟು ನಮ್ಮ ಅತ್ತೆ ಇಲ್ಲಿ ಎಣ್ಣೆನ ಬಿಟ್ಟು ಅದಕ್ಕೆ ಸಾಸಿವೆ ಹಾಕಿ, ನೆಕ್ಸ್ಟ್ ಕರಿಬೇವು ಸೊಪ್ಪು ಮತ್ತು ಒಣಮೆಣ್ಸಿನ್ಕಾಯಿ ಹಾಕಿ ಒಂದೆರಡು ಬೆಳ್ಳುಳ್ಳಿ ಜಜ್ಕೊಂಡು, ಸಿಪ್ಪೆ ತೆಗ್ದಿಲ್ಲ, ಕುಟಾಣಿ ಕಲ್ಲಲ್ಲಿ ಚೆನ್ನಾಗಿ ಜಜ್ಕೊಂಡಿದ್ದಾರೆ. ಸೊ ಚಟ್ನಿ ಪುಡಿ ಅಂತೂ ತುಂಬ ರುಚಿಯಾಗಿತ್ತು. ವೀಡಿಯೋನ ಸ್ಕಿಪ್ ಮಾಡಬೇಡಿ. ಇನ್ನು ಈ ಕಡೆ ಸೈಡು ನಮ್ಮ ಮಂಜು ಚಪಾತಿನ ಬೇಯಿಸ್ತಾ ಇದ್ಲು. ಎಲ್ಲನೂ ನೀಟಾಗಿ ಫ್ರೈ ಮಾಡಿಕೊಂಡ್ರು. ನಮ್ಮ ಜೊತೆ ಮಾತಾಡ್ತಾ ಮಾತಾಡ್ತಾ ನಮ್ಮ ಅತ್ತೆ ಕಡಲೆಬೇಳೆ ಹಾಕೋದನ್ನ ಮರ್ತ್ಕೊಬಿಟ್ರು. ನೀವು ಕಡಲೆಬೇಳೆನ ಹಾಕ್ಕೊಳ್ಳಿ. ಸೊ ಆಮೇಲೆ ಇದನ್ನೆಲ್ಲ ನೀಟಾಗಿ ಎಣ್ಣೆಲಿ ಫ್ರೈ ಮಾಡ್ಕೋಬೇಕಂತೆ, ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಮಾಡಿದ್ರೆ ಒಂದು ವಾರ ಸಾರಿ ಒಂದು ತಿಂಗಳು 2 ತಿಂಗಳಿಟ್ರು ಇದು ಚಟ್ನಿ ಪುಡಿ ಕೆಡಲ್ವಂತೆ, ಅಷ್ಟು ಚೆನ್ನಾಗಿರುತ್ತೆ. ಸೊ ನೀಟಾಗಿ ಫ್ರೈ ಮಾಡಿಕೊಂಡು ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಸಾಲ್ಟ್ ಹಾಕಬೇಕು. ಏನಕ್ಕಂದರೆ ಆಮೇಲೆ ಬೇಕಂದರೆ ರುಚಿ ನೋಡ್ಕೊಂಡು ನೀವು ಹಾಕೋಬೋದು. ಬೇಕು ಅಂದರೆ ನೀವು ಅಚ್ಚ ಖಾರ ಪುಡಿ ಹಾಕೋತೀನಿ ಅಂದರೆ ಇನ್ನು ಸ್ವಲ್ಪ ಖಾರ ತಿಂತೀನಿ ಜಾಸ್ತಿ ಅನ್ನೋರು ಹಾಕೋಬೋದು. ಇದು ಬಂದು ನಮ್ಮ ಅಪ್ಪಂಗೆ ಅಲ್ವಾ ಮಾಡ್ತಿರೋದು. ಇವಾಗ ನಮ್ಮ ಅಪ್ಪ ಸ್ವಲ್ಪ ಉಪ್ಪು ಹುಳಿ ಖಾರ ಇದನ್ನೆಲ್ಲ ತಿಂತಾ ಇಲ್ಲ. ಒಣಮೆಣ್ಸಿನ್ಕಾಯಿ ಹಾಕಿದ್ವಲ್ಲ, ಸೊ ಅದು ಸ್ವಲ್ಪ ಒಣಮೆಣ್ಸಿನ್ಕಾಯಿ ತುಂಬ ಖಾರ ಆಗಿತ್ತು, ಅದಕ್ಕೆ ನಾವು ಅಚ್ಚ ಖಾರ ಪುಡಿ ಹಾಕಿಲ್ಲ. ಸೊ ನೀವು ಹಾಕೋತೀನಿ ಅಂದರೆ ಹಾಕೋಬೋದು. ಏನಕ್ಕಂದರೆ ನಾನು ಹಾಕಿಲ್ಲ ಅಂತ ನೀವು ಹಾಕ್ತೇ ಇರಬೇಡಿ. ನಿಮ್ಗೇನಾದರೂ ಖಾರ ಬೇಕು ಅಂದರೆ ಹಾಕ್ಕೊಳ್ಳಿ. ನಮ್ಮ ಅತ್ತೆ ತುಂಬ ಚೆನ್ನಾಗಿ ಮಾಡ್ತಾರೆ ಚಟ್ನಿ ಪುಡಿ, ನನಗಂತೂ ತುಂಬ ಇಷ್ಟ. ಸೊ ನಿಮಗೆ ರೆಸಿಪಿನ ಹೇಳ್ಕೊಟ್ಟಂಗೆ ಆಗುತ್ತೆ ಅಂತೇಳಿ ವೀಡಿಯೋನ ಮಾಡ್ತಾಯಿದ್ದೀನಿ ಅಷ್ಟೇ. ಇದು ಬಂದು ನಮ್ಮ ಅತ್ತೆ ಫುಲ್ಲು ಚಟ್ನಿ ಪುಡಿ ಎಲ್ಲ ಮಾಡ್ತಾಯಿರೋದು, ನಾನು ವಾಯ್ಸ್ ಕೊಟ್ಟಿದ್ದೀನಿ. ಇವಾಗ ಅದನ್ನು ನೀಟಾಗಿ ಫ್ರೈ ಮಾಡಿಕೊಂಡು ನೆಕ್ಸ್ಟ್ ಅದಕ್ಕೆ ಕೊಬ್ಬರಿ ತುರಿ ಇರುತ್ತಲ್ಲ ಅದನ್ನು ಹಾಕಬೇಕು. ಕೊಬ್ಬರಿ ಕಾಯಿನ ಬೇಕಂದರೆ ಚಿಕ್ಕ ಚಿಕ್ಕ ಪೀಸ್ ಮಾಡಿಕೊಂಡು ಮಿಕ್ಸಿಲಿ ಪುಡಿ ಮಾಡ್ಕೋತೀನಿ ಅಂದರೆ ಮಾಡ್ಕೋಬೋದು, ಇಲ್ಲಾಂದರೆ ಈ ರೀತಿ ತುರಿದ್ಬಿಟ್ಟು ಮಾಡ್ತೀನಿ ಅಂದರೆ ಮಾಡ್ಬೋದು. ಇವಾಗ ನೀಟಾಗಿ ಎಲ್ಲನೂ ಮಿಕ್ಸ್ ಮಾಡ್ಕೋಬೇಕು. ಉರಿ ಕಮ್ಮಿನೇ ಇರಬೇಕು, ಫುಲ್ ಉರಿ ಕೊಡಬೇಡಿ. ಏನಕ್ಕಂದರೆ ಜಾಸ್ತಿ ಉರಿ ಕೊಟ್ಬಿಟ್ರೆ ಸೀದೋಗ್ಬಿಡುತ್ತೆ. ಉರಿನ ಕಮ್ಮಿ ಮಾಡಿಕೊಂಡು ಈ ರೀತಿ ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಒಂದು ಎರಡೇ ನಿಮಿಷ, 2 ನಿಮಿಷನೂ ಬೇಡ, 1 ನಿಮಿಷ ಸಾಕು. ಎಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಚಟ್ನಿ ಪುಡಿ ರೆಡಿ. ಇದಕ್ಕಿಂತ ನಮ್ಮನೆ ಪಕ್ಕದ ಮನೆ ಆಂಟಿ ಖುಷಿ ಆಂಟಿ ಅಂತಿದ್ರು, ಅವರು ಕಡಲೆ ಬೀಜದಲ್ಲಿ ಚಟ್ನಿ ಪುಡಿ ಮಾಡಿದರು, ಅದು ಕೂಡ ತುಂಬ ಚೆನ್ನಾಗಿತ್ತು. ಬೇಕಂದರೆ ನಿಮ್ಗೆ ಆ ರೆಸಿಪಿ ಬೇಕು ಅಂದರೆ ನಾನು ಆಂಟಿನ ಕೇಳಿಬಿಟ್ಟು ನಾನೇ ಒಂದು ಸಲ ಮನೇಲಿ ಮಾಡಿ ನಿಮಗೆ ವೀಡಿಯೋನ ಮಾಡ್ತೀನಿ. ನೀವು ಕಮೆಂಟ್ಸ್ ಮಾಡಬೇಕು, ಕಮೆಂಟ್ಸ್ ಮಾಡಿದ್ರೆ ಮಾತ್ರ ನಾನು ಮಾಡೋಕ್ಕಾಗೋದು. ಏನಕ್ಕಂದರೆ ನೀವು ಕೇಳಬೇಕಲ್ವ, ನೀವು ಕೇಳಿದ್ರೆ ನಾನು ರೆಸಿಪಿಗಳನ್ನ ಹೇಳ್ಕೊಡೋಕ್ಕಾಗೋದು. ನಿಮಗೆ ಯಾವ ರೆಸಿಪಿ ಬೇಕು ಅಂತ ನನಗೆ ಗೊತ್ತಿರುತ್ತೆ ಅಲ್ವಾ, ಕಮೆಂಟ್ಸ್ ಮಾಡಿದ್ರೆ ತಿಳ್ಕೊಂಡು ಹೌದು ಇವ್ರಿಗೆ ಈ ರೆಸಿಪಿ ಬೇಕು ಅಂತ ಮಾಡ್ಬೋದು. ಇಲ್ಲಾಂದರೆ ನಾನು ಈ ರೀತಿ ಅಂದರೆ ನಾನು ಯಾವ ರೆಸಿಪಿನ ಮಾಡ್ತೀನಿ ಅದನ್ನು ಮಾತ್ರ ಅಪ್ಲೋಡ್ ಮಾಡೋಕ್ಕಾಗೋದು. ಅದಕ್ಕೋಸ್ಕರ ಹೇಳ್ತಿರೋದು ಅಷ್ಟೇ. ನಿಮಗೇನಾದರೂ ರೆಸಿಪಿಗಳು ಬೇಕು ಅಂದರೆ ಕಮೆಂಟ್ಸ್ ಮಾಡಿ, ನಾನು ತಿಳಿಸ್ಕೊಡ್ತೀನಿ ನನಗೆ ಗೊತ್ತಿರೋ ರೀತಿ. ಅಂದರೆ ಎಲ್ಲರೂ ಒಂದೇ ಥರ ಮಾಡಲ್ಲ ಅಲ್ವಾ, ನಾನು ಯಾವ ರೀತಿ ಮಾಡ್ತೀನಿ ಅನ್ನೋದು ನಿಮಗೂ ಸಹ ಗೊತ್ತಾಗುತ್ತೆ. ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಇದು ಇವಾಗ ಚಟ್ನಿ ಪುಡಿ ರೆಡಿ ಆಯಿತು. ಸೊ ಇದಾದ ತಕ್ಷಣ ಡಬ್ಬಕ್ಕೆ ಹಾಕಿ ಇಡಬೇಡಿ, ಇದೆಲ್ಲ ಚೆನ್ನಾಗಿ ಆರಬೇಕು. ಆರಿದ್ಮೇಲೆ ಡಬ್ಬಕ್ಕೆ ಹಾಕಿ ನೀವು ಎಷ್ಟು ದಿನ ಇಟ್ಟರು ಇದು ಕೆಡಲ್ಲ. ಇಲ್ಲಿ ನಮ್ಮಮ್ಮ ಚಪಾತಿ ಎಲ್ಲ ಒತ್ತುತ್ತಾ ಇದ್ದರು, ಇನ್ನು ಇಲ್ಲಿ ಅಂಜು ಬೇಯಿಸ್ತಾ ಇದ್ಲು. ನಮ್ಮ ಅತ್ತೆ ಇನ್ನು ಈ ಕಡೆ ಚಟ್ನಿ ಪುಡಿನ ರೆಡಿ ಮಾಡ್ತಾಯಿದ್ರು, ನಾನು ವೀಡಿಯೋ ಮಾಡ್ತಾಯಿದ್ದೆ. ಇನ್ನು ಅಪ್ಪ ಮೊದಲೇ ಹೇಳಿದರು ಎಣ್ಣೆ ಹಾಕ್ಬಿಡಿ ಅಂತ, ಅದಕ್ಕೆ ಚಪಾತಿಗೆ ಎಣ್ಣೆ ಏನೂ ಹಾಕಲಿಲ್ಲ, ಬರೀ ಚಪಾತಿ ರೀತಿಯೇ ಬೇಯಿಸ್ತು. ಇನ್ನು ಚಪಾತಿ ಅಂದರೆ ಹೇಳಿದ್ನೆಲ್ಲ ತಿಂಡಿ ಏನು ಮಾಡಲಿಲ್ಲ ಅಂತ, ಚಪಾತಿ ಒಂದೇ ಮಾಡಿದ್ದು. ಅದನ್ನೆಲ್ಲ ಮಾಡಿಟ್ಬಿಟ್ಟು ಹೋಗಿ ಎಲ್ಲ ಒಂದು ಸ್ವಲ್ಪ ಹೊತ್ತು ಮಲ್ಕೊಂಡು. ಅಮ್ಮ ಅಂತೂ ಕಣ್ಣೇ ಮುಚ್ಚಲಿಲ್ಲ, ಏನಕ್ಕಂದರೆ 35 ಜನ ಏನೋ ಹೋಗ್ತಾ ಇದ್ದಿದ್ದು. ನನ್ನನ್ನು ಮಲ್ಕೊಳ್ಳೋಕೆ ಬಿಡಲಿಲ್ಲ, ಏನಕ್ಕಂದರೆ ನಾನು ಒಂದು ಸಲ ಮಲ್ಕೊಬಿಟ್ರೆ ಇನ್ನು ಎದ್ದೊಳೋದಿಲ್ಲ, ನಾನು ಬರಲ್ಲ ಹೋಗು ಸುಮ್ಮನೆ ಅಂತ ರೇಗಾಡ್ಬಿಡ್ತೀನಿ ಅಂದ್ಬಿಟ್ಟು ಒಂದೊಂದು ಅರ್ಧ ಅರ್ಧ ಗಂಟೆಗೂ ಪುಟ್ಟಿ ಎದ್ದೇಳು ಆಯಿತು, ಪುಟ್ಟಿ ಎದ್ದೇಳು ಆಯಿತು ಅಂತ ಹೇಳಿಸ್ತಾನೆ ಇತ್ತು. ಈ 1 ಗಂಟೆ ತನಕ ನನ್ನ ನಿದ್ದೆ ಮಾಡೋಕ್ಕೆ ಬಿಟ್ಟಿಲ್ಲ. ಸೊ ಅಲ್ಲಿ ಅಪ್ಪಂದಿದ್ದಿದ್ದು ಇರುಮುಡಿ 1:45ಗೆ, 1 ಗಂಟೆಗೆ ನಮ್ಮಮ್ಮ ಏಳಿಸ್ಕೊಂಡು ಕರ್ಕೊಂಡು ಹೋದರು. ಏನಕ್ಕಂದರೆ ಅಪ್ಪಂದೇ ಲಾಸ್ಟು.
ಯಾರ್ದು ಮಣಿಕಂಠ ಸ್ವಾಮಿಗಳು ಯಾರು? ಓ, ಇಲ್ಲೇ ಹಾಕ್ಸಿದ್ದೀರಾ ಪುಣ್ಯಣ್ಣನ ಜೊತೆಲಿ.
ಉಪ್ಪ
ಚೂರು
ಒಂಥರ ಡಿಫ್ರೆಂಟಾಗಿ ಚೆನ್ನಾಗಿದೆ. ಫೋನ್ ಕ್ಯಾಮ್ರಾ ಚೆನ್ನಾಗದೆ, ಇದು ಚೆನ್ನಾಗಿ ಕಾಣಿಸ್ತದೆ. ಅವತ್ತು ಚೆನ್ನಾಗಿ ಬಂದದಲ್ಲ ವಿಡಿಯೋದಲ್ಲಿ.
ನಮ್ಮ ಅಕ್ಕ ನೋಡ್ಬಿಟ್ಟು ಚೆನ್ನಾಗೈತೆ ಅಂತಿದ್ಲು.
ಓಪನ್ ಮಾಡಿ ನೀನು.
ಹಾಂ,
ಚೆನ್ನಾಗಿದ್ದದೆ, ಸರಿಯಾಗಿದ್ದದ.
ಚೆನ್ನಾಗಿದೆ.
ಒಂಚೂರು ಉಪ್ಪೇನೋ ಅಂತ ಅನಿಸ್ತು. ಆರದ್ಮೇಲೆ ನೋಡಿದೆ, ನನಗೆ ಅನ್ನಿಸ್ತು.
ಉಪ್ಪಾಗ್ಬಿಡ್ತಾ ಹೋಯ್ತಾನೆ ಉಪ್ಪಾಯ್ತು ಅಂದ್ರೆ.
ಸಪ್ಪೆ ಆಗ್ಬಿಟ್ರೆ ನೀನೇನು ನಂಗೆ ಸರಿಯಾಗದೆ.
ನನಗೆ ಹಂಗೆ ಅನ್ನಿಸ್ತು ಒಟ್ಟಿನಲ್ಲಿ ಒಂಚೂರು ಒಂಚೂರು ಉಪ್ಪು ಅಂತ.
ಒಂದೇ ಚೂರು ಉದಿಸ್ತಾ.
ಅಣ್ಣಂಗೆ ಎಷ್ಟು ಹಾಕಿ? 2 4 6 8. ಇನ್ನೊಂದು ಹೊತ್ತು ಬಿಡು, ಹೊತ್ತಾಯ್ತದ ಸಾಕು. ಒತ್ತರಿಕೆ ತಿನ್ನಪ್ಪ ಅವೇ.
ಹಸಿ ಟೊಸಿ ಹಾಕೊಂಡು
ಒಂಚೂರು ತಗಂಟಿ. ಏ ಚಟ್ನಿ ಪುಡಿಲ್ಲ ಒಂಚೂರ
ಗ್ಯಾಸ್ಟ್ರಿಕ್.
ಬೇಡ.
ತುರ್ದಿದ್ಕಿಂತ ಮಿಕ್ಸಿಲಿ ಪುಡಿ ಮಾಡ್ಬಿಟ್ಟು ಹಾಕಿದ್ರೆ ಇನ್ನೂ
ಹಾಂ, ತುರಿದ್ಲೋಡ್ಕು ಇಲ್ದಿಬಿಟ್ರೆ ಪುಡಿ ಮಾಡ್ಬೋದಿತ್ತು.
ಚೆನ್ನಾಗೈತೆ.
ಇನ್ನು ರಾತ್ರಿ 1 ಗಂಟೆಯಿಂದ ವೀಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಅದೆಲ್ಲ ಆದಮೇಲೆ ಮಲ್ಕೊಂಡಿದ್ದು. ನನಗಿಂತ ಮುಂಚೆ ಪಾಪ ಅಂಜು, ನನ್ನ ತಂಗಿ ಎಲ್ಲ ಎದ್ದಿದ್ರು. ನಾನು ಎದ್ದು ವೀಡಿಯೋ ಮಾಡ್ತಾಯಿದ್ದೆ, ಇನ್ನೂ ಫ್ರೆಶ್ ಅಪ್ ಕೂಡ ಆಗಿರಲಿಲ್ಲ. ಸರಿ ಅಂತೇಳಿ ಅವರೆಲ್ಲ ರೆಡಿ ಆದ್ರಲ್ಲ ಅಂತೇಳ್ಬಿಟ್ಟು ನಾನು ಹೋಗಿ ಫ್ರೆಶ್ ಅಪ್ ಆಗಿಬಿಟ್ಟು ಬಂದೆ. ಇನ್ನು ಅಲ್ಲಿ ಪೂಜೆ ಮಾಡಿಸ್ಬೇಕಲ್ಲ ಅಂತೇಳಿ ನಾನು ಪಾರು ಪೂಜೆ ಸಾಮಾನು ಇಟ್ಕೊಂಡು, ಇನ್ನು ಅಂಜು ಇರುಮುಡಿ ಕಟ್ತಾರಲ್ಲ ಅವಳು ಆ ಪ್ಲೇಟ್ ಇಟ್ಕೊಂಡಿದ್ಲು. ಎಲ್ಲನೂ ತಗೊಂಡು ಮನೆಯಿಂದ ಹೊರಟು. ಸೊ ನಮ್ಮ ಅತ್ತೆಗೆ ನಾನು ವೀಡಿಯೋ ಮಾಡ್ತಾ ಇರೋದು ಗೊತ್ತಿಲ್ಲ. ನಿನ್ಗೆ ಇನ್ನೇನು ಕೆಲಸ, ಯಾವಾಗಲೂ ಬರೀ ಫೋಟೋ ಹೊಡ್ಕೊಳ್ಳೋದೇನಾ, ಬೇಜಾರಾಗಲ್ವ ನಿನಗೆ, ಯಾವಾಗಲೂ ಮೊಬೈಲ್ ಇಟ್ಕೊಂಡು ಫೋಟೋ ತಗೋತಾನೆ ಇರ್ತೀಯಲ್ಲ ಅಂತ ಬೇರೆ ರೇಗಾಡ್ತಾಯಿದ್ರು. ನಾನು ಹೇಳ್ದೆ, ಅಯ್ಯೋ ಅತ್ತೆ ನಿಂಗೆ ಇದೆಲ್ಲ ಗೊತ್ತಾಗಲ್ಲ, ಸುಮ್ಮನೆ ಇರು, ನಾನು ಫೋಟೋ ಹೊಡ್ಕೋತಾ ಇಲ್ಲ ಕಣಂತೆ ಅಂತ ಅಂದೆ. ಏನಾರ ಅಲ್ಲಿ ಸುಮ್ಮನೆ ಮಾಡ್ತಾನೆ ಇರ್ತೀಯಲ್ಲ, ಏನಕ್ಕೆ ಹಂಗೆ ಮಾಡ್ಕೊಂಡು ಇಟ್ಕೋತೀಯ ಫೋನಲ್ಲಿ ಅಂತ. ಏನಕ್ಕೆ ನಮ್ಮ ಅತ್ತೆಗೆ ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದೀನಿ, ನಾನು ಫೋನ್ ಅಂದರೆ ಫೋನಲ್ಲಿ ಎಲ್ಲರ ಮೊಬೈಲಲ್ಲಿ ಬರ್ತೀನಿ ಅಂತ ಗೊತ್ತಿಲ್ಲ. ಏನಕ್ಕೆ ಅಂದರೆ ಅವ್ರ ಹತ್ರ ಇರೋದು ಕೀಪ್ಯಾಡು, ಸ್ಕ್ರೀನ್ ಟಚ್ ಮೊಬೈಲ್ ಇಲ್ಲ. ಸೊ ಅವರು ನಾನು ಫೋಟೋ ಹೊಡ್ಕೊತಾ ಇದ್ದೀನಿ ಅಂದ್ಕೊಂಡು ಬೈತಾಯಿದ್ರು. ನೀವು ನಿಮ್ದುಗಳ್ದು ಇದ್ದಿದ್ದೆ ಅಂದ್ಬಿಟ್ಟು ನಾನು ಸುಮ್ಮನೆ ಏನು ಮಾತಾಡಲೇ ಇಲ್ಲ, ಏನೋ ಅಂದ್ಕೊಳ್ಳಿ ಅಂದ್ಬಿಟ್ಟು ನಾನು ಸುಮ್ಮನಾದೆ. ಅಪ್ಪಿಗೂ ತುಪ್ಪದ ಕಾಯಿ ತುಂಬಿಸ್ದೆ ಅವನ ಕೈಯಿಂದ, ಏನಕ್ಕೆ ಅಂತ ಮುಂದೆ ಹೇಳ್ತೀನಿ.
ಏನು ಹುಡುಕ್ತಾ ಇದ್ದಿ ದಡವ? ಏನು ಹುಡುಕ್ತಾ ಇದ್ದಿ? ಏನು ಹೇಳು, ನಾಚ್ಕೊಬಿಡ ಹೇಳು.
ಖರ್ಚ ಹುಡುಕ್ತಾನೆ.
ಚಡನ್ ಚಡನ್.
ಒಪ್ಪಿನ ಎದ್ದೇಳು ಅಂದರೆ ಎದ್ದೊಳ್ತಾನೆ ಇಲ್ಲ ಗೈಸ್. ಹ್ಞೂ ಹ್ಞೂ ಅನ್ಕೊಂಡು ಸುಮ್ಮ ಮಲ್ಕೋತಾನೆ ಅವನೇ, ಅಳ್ತಾನೆ ಅವನೇ, ಬಿಡು ನಾನು ಮಲ್ಕೋಬೇಕು ಬಿಡು ಅಂತ. ಆಮೇಲೆ ಹೆಂಗೋ ಏಳಿಸ್ಕೊಂಡು ಕರ್ಕೊಂಡು ಬಂದು.
ಭಜನೆ ಮಾಡಿ ಭಜನೆ ಮಾಡಿ ಭಜನೆ ಮಾಡಿದ ನಮ್ಮ ಅಯ್ಯಪ್ಪ ಸ್ವಾಮಿ ಮುಂದೆ ಭಜನೆ ಮಾಡಿದ.
ಭಜನೆ ಮಾಡಿ ಭಜನೆ ಮಾಡಿ ಭಜನೆ ಮಾಡಿ ಅಯ್ಯಪ್ಪ ಮುಂದೆ ಭಜನೆ ಮಾಡಿದ.
ಭಜನೆ ಮಾಡಿ ಭಜನೆ ಮಾಡಿ ಭಜನೆ ಮಾಡಿದ ನಮ್ಮ ಪಂಪ ಸ್ವಾಮಿ ಮುಂದೆ ಭಜನೆ ಮಾಡಿದ.
ಅಪ್ಪಿ ಕೈಲಿ ಏನಕ್ಕೆ ತುಪ್ಪದ ಕಾಯಿ ತುಂಬಿಸ್ದೆ ಅಂದರೆ ಹರಕೆ ಏನೂ ಇರಲಿಲ್ಲ ಗೈಸ್. ಅಂದರೆ ಅಪ್ಪಿಗೆ ಒಳ್ಳೇದಾಗಲಿ, ಅವ್ನು ಚೆನ್ನಾಗಿರಲಿ ಅಂತ ಹೇಳ್ಬಿಟ್ಟು ಅಪ್ಪ ಹೋಗ್ತಾ ಇದ್ರಲ್ಲ ಅಂತೇಳಿ ಸಡನ್ನಾಗಿ ಹೇಳ್ದೆ ಅಪ್ಪಿ ಕೈಲೂ ತುಪ್ಪದ ಕಾಯಿ ತುಂಬಿಸ್ತೀನಿ ಅಂತ. ಸೊ ಅದು ಫಸ್ಟೇ ನೇಮ್ ಬರ್ಸಿರ್ಬೇಕಂತೆ, ನನಗೆ ಗೊತ್ತಿರಲಿಲ್ಲ. ಆಮೇಲೆ ಅದಕ್ಕೆ ಸಪ್ರೇಟ್ ಒಂದು ಚಿಕ್ಕದು ಇರುಮುಡಿ ಚೀಲ ಇರಬೇಕಂತೆ. ಆಮೇಲೆ ಸರಿ ಅಂತೇಳಿ ನಮ್ಮಪ್ಪ ಹೆಸರು ಬರ್ಸಿದ್ರು. ಆ ಇರುಮುಡಿ ಚೀಲ ಮಾಮೂಲಿ ಬೇರೆಯವ್ರು ಹೋಗಿರ್ತಾರಲ್ಲ ಅವ್ರ ಮನೇಲಿ ಚಿಕ್ಕದು ಒಂದು ಚೀಲ ಇಸ್ಕೊಂಡು ಬಂದು ಅಪ್ಪ ತಗೊಂಡೋದ್ರು. ಇನ್ನು ಈ ಕಡೆ ಸೈಡ್ ಇರೋದು ನಮ್ಮ ದೊಡ್ಡಪ್ಪ, ಆವಾಗಲೇ ವಿಡಿಯೋದಲ್ಲಿ ತೋರಿಸಿದ್ನಲ್ಲ, ಅವರು ಒಂದು ತುಪ್ಪದ ಕಾಯಿ ತುಂಬಿಸಿದ್ರು. ಅದಕ್ಕೆ ಅವರು ಅಲ್ಲೇ ಕೂತಿದ್ರು. ಅಪ್ಪ ಹೋದ ವರ್ಷ ಚೀಟಿ ಹಾಕಿದ್ರು, ಮನೆ ಕಟ್ತಾಯಿದ್ದು. ಆವಾಗ ಅಪ್ಪಂಗೆ ಹುಷಾರಿರಲಿಲ್ಲ, ಲೋ BP ಆಗಿ ತುಂಬ ಜಾಸ್ತಿ ಸೀರಿಯಸ್ ಆಗಿಬಿಟ್ಟಿತ್ತು. ಸೊ ಅದನ್ನು ಚೀಟಿನ ಮಾರಿಬಿಟ್ರು. ಅದಕ್ಕೆ ಹೋದ್ಸಲ ಚೀಟಿ ಮಾರ್ಬಿಟ್ನಲ್ಲ ಅಂತ ಹೇಳ್ಬಿಟ್ಟು ಈ ಸಲ ಏನೇ ಕಷ್ಟ ಆದರೂ ಪರವಾಗಿಲ್ಲ ಹೋಗಬೇಕು ಅಂತೇಳಿ ಹೋದರು. ಸೊ ಅವರು ಎಲ್ಲರೂ ಹಾಕಿಸ್ಕೊಂಡಾಗ ಮಾಲೆನ ಹಾಕಿಸ್ಕೊಳ್ಳಿಲ್ಲ. ಏನಕ್ಕಂದರೆ ಲೋ BP ಅಲ್ವಾ, ತಣ್ಣೀರಲ್ಲೆಲ್ಲ ಸ್ನಾನ ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಹೋಗೋದು 3 ದಿನ ಅನ್ನಂಗೆ ಹಾಕಿಸ್ಕೊಂಡ್ರು. ಇಲ್ಲಿ ಮಾಮೂಲಿ ಈ ಕಡೆ ಸೈಡ್ ಕೂತಿದ್ದಾರಲ್ಲ ಅವರೇ ಗುರುಸ್ವಾಮಿಗಳು. ಮಾಮೂಲಿ ಅಲ್ಲಿ ತುಪ್ಪದ ಕಾಯಿಗೆ ಅಂದರೆ ಕಾಯಿಗೆ ತುಪ್ಪ ಎಲ್ಲ ಬಿಟ್ರಲ್ಲ, ಈಗ ಚೀಲದೊಳಗಡೆ ಕಾಯಿ ಹಾಕ್ತಾ ಇದ್ದಾರಲ್ಲ ಅವರೇ ಗುರುಸ್ವಾಮಿಗಳು. ಸೊ ನಾನು ಚಿಕ್ಕವಳಿದ್ದಾಗ ಅವರೇ ಕರ್ಕೊಂಡೋಗಿದ್ರು. ಲಾಸ್ಟಲ್ಲಿ ಮಾತಾಡ್ಸಿದ್ರು. ನಾನು ವೀಡಿಯೋ ಆಫ್ ಮಾಡ್ಬಿಟ್ಟು ಸೈಡಿಗೆ ಬರ್ತಾ ಇದ್ದೆ, ಅವಾಗ ಮಾತಾಡ್ಸಿದ್ರು ಹಿಂಗೆ ಕೈ ಎತ್ಬಿಟ್ಟು, ಏನು ವೀಡಿಯೋ ಮಾಡ್ತಾ ಇದ್ದೀರಾ ಅಂತಂದರು. ಹ್ಞೂ ಅಂತ ಅಂದೆ. ನಾನು ಜಾಸ್ತಿ ಮಾತಾಡೋಕೆ ಹೋಗಲಿಲ್ಲ, ಏನಕ್ಕಂದರೆ ನಾವು ಅವ್ರನ್ನ ಏಕವಚನದಲ್ಲಿ ಮಾತಾಡಿಸ್ಬಾರ್ದು, ಬಹುವಚನದಲ್ಲಿ ಮಾತಾಡ್ಸಿದ್ರು ಸ್ವಾಮಿಗಳೇ ಅಂತ ಮಾತಾಡಿಸ್ಬೇಕು. ಸೊ ಆ ಥರ ಎಲ್ಲ ನನಗೆ ಮಾತಾಡಬೇಕು ಅಂದರೆ ಸ್ವಲ್ಪ ಅವ್ರ ಜೊತೇಲಿ ಈ ಥರ ಮಾಲೆಗಳು ಹಾಕಿಸ್ಕೊಂಡಾಗ ಮಾತಾಡೋಕೆ ಒಂಥರ ಆಗುತ್ತೆ. ಸೊ ಬಾಕಿ ಟೈಮಲ್ಲಾದರೆ ಮಾತಾಡ್ಬಿಡ್ತಿದ್ದೆ, ಏನೂ ಮಾತಾಡಲಿಲ್ಲ, ಹ್ಞೂ ಅಂದ್ಬಿಟ್ಟು ಸುಮ್ಮನೆ ಬಂದ್ಬಿಟ್ಟೆ. ಅಪ್ಪಂದು ಇರುಮುಡಿ ಆದಮೇಲೆ ಇನ್ನೂ ಇಬ್ಬರು ಇದ್ದರು, ಅದೇ ಗುರುಸ್ವಾಮಿಗಳು ಮತ್ತು ಇನ್ನೊಬ್ರು ಇದ್ದರು. ಸರಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಲೇಟಾಗುತ್ತೆ ಅಂತ ಹೇಳ್ಬಿಟ್ಟು ನಾವು ಮನೆಗೆ ಬಂದು ಮಲ್ಕೊಬಿಟ್ಟು. ಇನ್ನು ಅಪ್ಪ ಹೋಗ್ಬೇಕಾದ್ರೆ ನಮ್ಮ ಅಮ್ಮ ಏಳ್ಸೈತೆ, ನನಗೆ ಎಚ್ಚರನೇ ಇಲ್ಲ. ಏನಕ್ಕಂದರೆ ಮಲ್ಕೊಂಡಾಗಲೇ 3 ಗಂಟೆ, ಕಣ್ಣೇ ಬಿಡೋಕ್ಕಾಗ್ತಾಯಿಲ್ಲ. ಬೆಳಗಿನ ಜಾವದಲ್ಲಿ ಬೇರೆ ಚೆನ್ನಾಗಿ ನಿದ್ದೆ ಬರ್ತಿತ್ತಲ್ಲ ಅಂತೇಳಿ ಸುಮ್ಮನೆ ಮಲ್ಕೊಂಡೇ ಬಿಟ್ಟೆ, ಹ್ಞೂ ಹ್ಞೂ ಅಂದ್ಕೊಂಡು. ಸೊ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸೊ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಸೊ ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ. Thank you.
ಭಜನೆ ಮಾಡಿದ.
ಭಜನೆ ಮಾಡಿ ಭಜನೆ ಮಾಡಿ ಭಜನೆ ಮಾಡಿದ ನಮ್ಮ ಸ್ವಾಮಿ ಮುಂದೆ ಭಜನೆ ಮಾಡಿದ.
ಭಜನೆ ಮಾಡಿ ಭಜನೆ ಮಾಡಿದ ಮಾಡಿದ.
ಭಜನೆ ಮಾಡಿ ಭಜನೆ ಮಾಡಿ ಭಜನೆ ಮಾಡಿದ ನಮ್ಮ ಅಯ್ಯಪ್ಪ ಸ್ವಾಮಿ ಮುಂದೆ ಭಜನೆ ಮಾಡಿದ.
ಭಜನೆ ಮಾಡಿ ಭಜನೆ ಮಾಡಿ ಭಜನೆ ಮಾಡಿ ಅಯ್ಯಪ್ಪ ಸ್ವಾಮಿ ಮುಂದೆ ಭಜನೆ ಮಾಡಿದ.